ತ್ರಿಭುಜಗಳ ರಚನೆ. ತ್ರಿಭುಜಗಳ ರಚನೆ ಕಳೆದ ತರಗತಿಯಲ್ಲಿ ನಾವು ಆ, ಸಮಾಂತರ ರೇಖೆಗಳ ರಚನೆ ಬಗ್ಗೆ ತಿಳ್ಕೊಂಡಿದ್ವಿ. ಅದಕ್ಕೆ ಕೈವಾರ ಮತ್ತು ಅಳತೆ ಪಟ್ಟಿ ಬೇಕಾಗಿತ್ತು. ಸೊ ಅದು ಹೇಗೆ ಮಾಡೋದು ಎಲ್ಲರಿಗೂ ಬರುತ್ತಲ್ಲ ಅದು? ಮನೇಲಿ ಪ್ರಯತ್ನ ಮಾಡಿದ್ರಿ? ಆ, ನಾನು ನೋಡಿದೀನಿ, ಎಲ್ಲ ನೀವು ಚೆನ್ನಾಗಿ ರಚನೆ ಮಾಡ್ಕೊಂಡ್ ಬಂದಿದ್ದೀರಿ. ಇವತ್ತಿನ ತರಗತಿಯಲ್ಲಿ ತ್ರಿಭುಜಗಳ ರಚನೆ ಅಭ್ಯಾಸ ಹತ್ತು ಪಾಯಿಂಟ್ ಎರಡು, ಅದರಲ್ಲಿ ಬಾಹು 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 ಬಾ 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 ಸಿದ್ಧಾಂತ. ಅಂದ್ರೆ ತ್ರಿಭುಜದಲ್ಲಿ ಬಾಹುಗಳಿರ್ತವೆ. ಎಷ್ಟು ಬಾಹುಗಳಿರ್ತವೆ? ಮೂರು ಬಾಹುಗಳು. ಆ ತ್ರಿಭುಜಗಳ ಮೂರು ಬಾಹುಗಳು ಬಾಹು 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 ಕೊಟ್ಟಾಗ ನಾವು ತ್ರಿಭುಜವನ್ನ ಹೇಗೆ ರಚನೆ ಮಾಡಬೇಕು ಅಂತ ಹೇಳಿ ಪ್ರಶ್ನೆ ಐತಿ. ಆಲ್ರೆಡಿ ನಾನು ಇದನ್ನ ಎಕ್ಸ್ಪ್ಲೈನ್ ಮಾಡಿದೀನಿ, ಮತ್ತೊಂದ್ಸರಿ ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ಅಂತ. ಮೊದಲನೇ ಸ್ಟೆಪ್ ಪ್ರಶ್ನೆ ನೋಡ್ಕೊಳ್ಳೋಣ. X Y is equal to ನಾಲ್ಕು ಬಿಂದು ಐದು centimetre, X Y Z is equal to ಐದು ಸೆಂಟಿಮೀಟರ್ ಮತ್ತು Z X is equal to ಆರು ಸೆಂಟಿಮೀಟರ್ ಅಳತೆ ಇರುವ ಆ, ತ್ರಿಭುಜ ಏನ್ ರಚನೆ ಮಾಡಕ್ ಹೇಳಿದ್ರೆ ಎಕ್ಸ್ ವೈ ಝೆಡ್ ಅನ್ನ ರಚಿಸಿ. ತ್ರಿಭುಜ ಎಕ್ಸ್ ವೈ ಝೆಡ್ ಅನ್ನ ಏನ್ ಮಾಡ್ಬೇಕು? ರಚನೆ ಮಾಡ್ಬೇಕು. ಸೊ ಯಾವ ರೀತಿ ರಚನೆ ಮಾಡ್ಬೇಕು? ಮೊದಲನೇ ಸ್ಟೆಪ್ ಏನ್ ಮಾಡ್ಕೋಬೇಕು ನಾವು? Very good. ಒಂದು ಕಚ್ಚಾ ರಫ್ ಡಯಾಗ್ರಾಮ್ ಅನ್ನ ಹಾಕೊಳ್ಳೋಣ, ಕಚ್ಚಾ ಚಿತ್ರನ ಹಾಕೊಳ್ಳೋಣ. ಇದಕ್ಕೆ ನಾನು ಎಕ್ಸ್ ವೈ ಝೆಡ್ ಅಂತ ಕೊಡೋಣ ಅಥವಾ ದೊಡ್ಡ ಬಾಹುವನ್ನ ಕೆಳಗ್ ತಗೊಳ್ಳೋಣ? ಎಕ್ಸ್ ವೈ ಝೆಡ್ ಅನ್ನು ಹಾಕೋಬಹುದು, ದೊಡ್ಡ ಬಾಹುವನ್ನು ಕೆಳಗ್ ತಗೋಬಹುದು. ಇಲ್ಲಿ ಐದು ಸೆಂಟಿಮೀಟರ್, ಆರ್ ಸೆಂಟಿಮೀಟರ್ ಮತ್ತು ನಾಲ್ಕೂವರೆ ಐತೆ. ಆರ್ ಸೆಂಟಿಮೀಟರ್ ನಾವು ಕೆಳಗಡೆ ತಗೊಳ್ಳೋಣ. ಆರು ಸೆಂಟಿಮೀಟರ್ ಇದು ಝೆಡ್ ಎಕ್ಸ್, ಎಕ್ಸ್ ಇಲ್ಲಿ ವೈ ಬರುತ್ತಲ್ವಾ? ಎಕ್ಸ್ ವೈ ಝೆಡ್ ಕರೆಕ್ಟ್ ಆಯ್ತಾ? ಈಗ ಅಳತೆ ಬರೀರಿ. ವೈ ಮತ್ತೆ ಝೆಡ್ ಎಷ್ಟೈತಿ? ವೈ ಝೆಡ್ ಐದು ಸೆಂಟಿಮೀಟರ್. ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಇನ್ನು ಉಳಿದಿದ್ದು ನಾಲ್ಕು ಬಿಂದು ಐದು ಸೆಂಟಿಮೀಟರ್. ಸೊ ಈ ರೀತಿ ಒಂದು ರಫ್ ಡಯಾಗ್ರಾಮ್ ಅನ್ನ ಮೊದಲು ನೀವು ಹಾಕೋಬೇಕು. ಇದು ಮೊದಲನೇ ಸ್ಟೆಪ್, ಗೊತ್ತಿದೆಯಲ್ಲ ಎಲ್ರಿಗೂ? ಇದ್ರ ಬೇಸಿಸ್ ಮೇಲೆ ನೀವು ಇಲ್ಲಿ ಏನ್ ಮಾಡ್ಕೋಬೇಕು? ಒಂದು ಚಿತ್ರನ ತಕೋಬೇಕು. ಮೊದಲು ಏನ್ ಮಾಡ್ಕೋಬೇಕು? ಪಾದ ಹಾಕೋಬೇಕು. ತ್ರಿಭುಜದ ಪಾದ ಎಷ್ಟು ಸೆಂಟಿಮೀಟರ್? ಸೊ ಅಳತೆ ಪಟ್ಟಿಯನ್ನ ತಗೊಳ್ತೀರಾ? ಅಳತೆ ಪಟ್ಟಿಯಲ್ಲಿ ಕರೆಕ್ಟ್ ಆಗಿ ಆರ್ ಸೆಂಟಿಮೀಟರ್ ತಗೋಬೇಕು ನೀವು. ನಾನ್ ಸ್ವಲ್ಪ ಬೋರ್ಡ್ ದೊಡ್ಡದಿರೋದ್ರಿಂದ ಜಾಸ್ತಿ ತಗೋತೀನಿ, ಓಕೆನಾ? ಆರು ಸೆಂಟಿಮೀಟರ್ ಅಂದ್ರೆ ನಾನು ಹನ್ನೆರಡು ತಗೊಂಡಿರ್ತೀನಿ, ನೀವು ಆರೇ ತಗೋಬೇಕು. ಕರೆಕ್ಟ್ ಆಗಿ ಆರು ಸೆಂಟಿಮೀಟರ್ ಏನ್ ಮಾಡ್ಕೋಬೇಕು? ಇದನ್ನ ಹೇಳ್ಕೋಬೇಕು. ಇಲ್ಲಿ ಹೆಸರು ಕೊಡ್ಬೇಕು. ಇದೇನಿದು? ಝೆಡ್. ಇದು ಒಂದ್ ಸ್ಟೆಪ್, ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಹೋಗುತ್ತೆ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಈ ಬಾಹುವನ್ನ ತಗೋಬೇಕು. ಎಷ್ಟೈತಿ ಇದು? Very good. ಯಾವ್ದ್ರಲ್ಲಿ ಯಾವ್ದ್ರ ಸಹಾಯದಿಂದ? ಆ ಕೈವಾರದ ಸಹಾಯದಿಂದ ಐದು ಸೆಂಟಿಮೀಟರ್ ತಗೋಬೇಕು. ನಾನು ಇಲ್ಲಿ ಬೋರ್ಡ್ ದೊಡ್ಡದಾಗಿರೋದ್ರಿಂದ ಹತ್ತು ತಗೊಳ್ತೀನಿ, ನಿಮಗೆ ಕಾಣಲ್ಲ ಅಂತ ಹೇಳ್ಬಿಟ್ಟು. ಓಕೆನಾ? ಕಾಣಿಸ್ತಾ ಇದೆಯಾ? ಕರೆಕ್ಟ್ ಆಗಿ ಸ್ಕೇಲ್ ಇಟ್ಕೊಂಡು ನೀವು ಹತ್ತು ಸೆಂಟಿಮೀಟರ್, ನಾನಿಲ್ಲಿ ಐದು ಇರೋದನ್ನ ಡಬಲ್ ಮಾಡ್ಕೊಂಡಿದ್ದೀನಿ, ಬೋರ್ಡ್ ಅಲ್ಲಿ ಚಿಕ್ಕದಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಕರೆಕ್ಟ್ ಅಲ್ಲಿ ಒಂದು ಎಂ ಎಂ ಮಿಸ್ ಆಗ್ಬಾರ್ದು, ಒಂದು ಗೆರೆನೂ ಮಿಸ್ ಆಗಬಾರ್ದು, ಆ ರೀತಿ ಇಟ್ಕೊಂಡು ತಗೊಳ್ತಾ ಇದ್ದೀನಿ. ಹೌದೇನಪ್ಪ? ಸೊ ಇದು ಐದು ಸೆಂಟಿಮೀಟರ್ ನಿಮ್ಮ ನಿಮ್ಮ ಬುಕ್ ಅಲ್ಲಿ ತಗೋಬೇಕಾಗಿರೋದು. ಝೆಡ್ ಅನ್ನ ಕೇಂದ್ರವಾಗಿ ಇಟ್ಕೊಂಡು ಒಂದು ಕಂಸವನ್ನು ರಚಿಸಬೇಕು, ಚಿಕ್ಕದು.
ಓಕೆನಾ? ಕಾಣಿಸ್ತಾ ಇದೆಯಾ? ಇದಾದ್ಮೇಲೆ ಯಾವ ಒಂದು ಈ ಬಾಹು ಆಯ್ತು. ಈ ಬಾಹು ಎಷ್ಟಾಯ್ತು ನೋಡಿ, ನಾಲ್ಕು ಅಂದ್ರೆ ನಾನು ಒಂಬತ್ತು ತಗೊಳ್ತೀನಿ, ಹೌದಾ? ಡಬಲ್. ಸೊ ಇಲ್ಲಿಂದ ಕರೆಕ್ಟ್ ಆಗಿ ನಾನು ನಾಲ್ಕೂವರೆ ತಗೊಂಡಿದ್ದೀನಿ, ಅಂದ್ರೆ ಒಂಬತ್ತು ತಗೊಂಡಿದ್ದೀನಿ, ನಿಮಗೆ ದೊಡ್ಡದಾಗಿ ಕಾಣ್ಲಿ ಅಂತ. ಸೊ ಇಲ್ಲಿ ಎಕ್ಸ್ ಕೇಂದ್ರವಾಗಿಟ್ಟುಕೊಂಡು ಇದನ್ನ ಕಟ್ ಮಾಡಬೇಕು, ಇಷ್ಟೇ ಸಾಕು, ಜಾಸ್ತಿ ಬೇಡ. ಕಾಣಿಸ್ತಿದ್ಯಾ? ಈಗ ಯಾವ ಬಿಂದು ಸಿಕ್ತು ನಮಗೆ? ಸಿ ಅಲ್ಲ, ಯಾವ ಬಿಂದು ಇದು? ಎಸ್, ಇದು ವೈ ಬಿಂದು ಸಿಕ್ತು. ಈ ವೈ ಬಿಂದುವನ್ನ ಝೆಡ್ ಗೆ ಸೇರಿಸಿ, ಕರೆಕ್ಟ್ ಆಗಿ ಝೆಡ್ ಗೆ ಅದನ್ನ ಸೇರಿಸ್ಬೇಕು. ಎಷ್ಟು ಸೆಂಟಿಮೀಟರ್ ಇದು? ಐದು. ಈ ವೈ ಬಿಂದುವನ್ನ ಎಕ್ಸ್ ಗೆ ಸೇರಿಸಿ, ಅದೆಷ್ಟಾಗುತ್ತೆ? ನಾಲ್ಕು ಬಿಂದು ಐದು ಸೆಂಟಿಮೀಟರ್. ಮತ್ತೆ ನೀವು ಅಳತೆ ಪಟ್ಟಿ ಹಿಡಿದು ಚೆಕ್ ಮಾಡ್ಕೋಬಹುದು, ಎಲ್ಲವೂ ಕೂಡ ಕರೆಕ್ಟ್ ಇರ್ತಾವ. ತಿಳಿತು? ಏನಾದ್ರು ಡೌಟ್ ಇದೆಯಾ ಇದರಲ್ಲಿ? ಸೊ ಅದೇ ತರ ಮತ್ತೊಂದು ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ. ಬಾಹುವಿನ ಅಳತೆ ಐದು ಬಿಂದು ಐದು ಸೆಂಟಿಮೀಟರ್ ಇರುವ ಒಂದು ಸಮಬಾಹು ತ್ರಿಭುಜ ರಚಿಸಿ. ತ್ರಿಭುಜದ ಎಲ್ಲಾ ಬಾಹುಗಳು ಸಮ ಇದ್ರೆ ಅದನ್ನ ಸಮಬಾಹು ಅಂತ ಕರೀತಾರೆ. ಮೊದಲನೇ ಹಂತ ಏನು? ಕಚ್ಚಾ. ಎಸ್, ಕಚ್ಚಾ ಚಿತ್ರ. ಒಂದು ತ್ರಿಭುಜ ರಚನೆ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ಹೆಸರು ಕೊಟ್ಟಿಲ್ಲ ಅವ್ರು. ಎಲ್ಲಾದ್ರೂ ಹೆಸರು ಕೊಟ್ಟಿದ್ದಾರಾ? P Q R A B C X Y Z ಏನು ಕೊಟ್ಟಿಲ್ಲ. ನೀವೇ ಒಂದು ಎ ಬಿ ಸಿ ಅಂತ ತಗೊಳ್ಳಿ. ಕಂಟಿನ್ಯೂ ನಂಬರ್ ಇರೋ ಅಂತವು ಎ ಬಿ. ಸೊ ಎಲ್ಲವೂ ಕೂಡ ಒಂದೇ ಅಳತೆ ಇದಾವ ಅಂದಾಗ ಐದು ಬಿಂದು ಐದು ಸೆಂಟಿಮೀಟರ್, ಐದು ಬಿಂದು ಐದು ಸೆಂಟಿಮೀಟರ್, ಐದು ಬಿಂದು ಐದು ಸೆಂಟಿಮೀಟರ್. ಸೊ ಎಲ್ಲವೂ ಕೂಡ ಒಂದೇ ಅಳತೆ ಇದೆ. ಪಾದ ಎಷ್ಟಿದೆ? ಐದು ಪಾಯಿಂಟ್ ಐದು. ಮೊದಲು ಪಾದ ತಗೊಳ್ಳೋಣ ನಾವು. ಐದು ಪಾಯಿಂಟ್ ಐದು ಸೆಂಟಿಮೀಟರ್. ನಾನಿಲ್ಲಿ ಹನ್ನೊಂದು ತಗೋತೀನಿ, ಯಾಕೆ ಅಂತಂದ್ರೆ ಡಬಲ್ ಅಂದ್ರೆ ನಿಮಗೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಇಲ್ಲಿ ನೋಡಿ, ಕರೆಕ್ಟ್ ಆಗಿ ಐದು ಬಿಂದು ಐದು ಸೆಂಟಿಮೀಟರ್ನ ನೀವು ಒಂದು ಗೆರೆಯನ್ನ ಎಳ್ಕೊಳ್ತೀರಾ. ಆಗ್ಬೋದಾ? ಯಾವ ಬಿಂದು ಇದು? B C. Sir ನಾನು ಪಿ ಕ್ಯೂ ಆರ್ ತಗೋತೀನಿ ರೀ, ತಗೊಳ್ಳಿ. ಪಿ ಕ್ಯೂ ಆರ್ ತಗೋಬಹುದು, ತಗೋಬಾರ್ದಂತಿಲ್ಲ. ಎಕ್ಸ್ ವೈ ಝೆಡ್ ತಗೋಬಹುದು, ಎಂ ಎನ್ ಓ ತಗೋಬಹುದು. ಹ? ಮೂರು ಅಕ್ಷರ ಕಂಟಿನ್ಯೂ ಇರೋಂತ ಯಾವ್ದಾದ್ರು ಒಂದು ಹೆಸರು ಕೊಡೋದು ತ್ರಿಭುಜಕ್ಕೆ. ಈಗ ನಾನು ಬಿ ಸಿ ತಗೊಂಡಿದ್ದೀನಿ, ಪಾದ ಹಾಕೊಂಡಿದ್ದೀನಿ. ಮುಂದಿಂದೇನು? ಇದೇ ಅಳತೆ ಎಲ್ಲಕ್ಕೂ ಬರ್ಬೇಕು, ಕರೆಕ್ಟ್ ಅಲ್ಲ? ಇದು ಐದೂವರೆ, ಈ ಬಾಹು ಐದೂವರೆ, ಇದು ಕೂಡ ಐದೂವರೆ ಸೆಂಟಿಮೀಟರ್ ಇದೆ ತಾನೆ? ಈಗ ಐದೂವರೆ ತಗೊಂಡಿದ್ದೀನಿ ನೋಡಿ, ಕರೆಕ್ಟ್ ಇದೆಯಾ? ಬಿ ಕೇಂದ್ರವಾಗಿಟ್ಕೊಂಡು ಇಲ್ಲಿ ಒಂದು ಕಂಸನ ರಚನೆ ಮಾಡಿದೆ, ಕರೆಕ್ಟಾ? ಮತ್ತೆ ಅದೇ ಸಿ ಕೇಂದ್ರವಾಗಿಟ್ಕೊಂಡು ಮತ್ತೊಂದು ಕಂಸ. ಏನ್ ಕಷ್ಟ ಇಲ್ಲ, ಈಸಿ. ಯಾಕೆಂದ್ರೆ ಎರಡು ಒಂದೇ, ಎಲ್ಲ ಒಂದೇ ಅಳತೆ ಇರೋದ್ರಿಂದ. ಈಗ ಯಾವ ಬಿಂದು ಸಿಕ್ತು?
ಈ ಕಂಸ ಈ ಕಂಸ ಸೇರಿರುವ ಬಿಂದು A. So A B C ಆಗ್ಬೇಕು ಅಂದ್ರೆ ಎ ನ ಬಿ ಗೆ ಸೇರಿಸ್ರಿ, ಕರೆಕ್ಟಾ? ಸೊ ಮತ್ತೆ ಎ ನ ಸಿ ಗೆ ಸೇರಿಸ್ರಿ. ಅಲ್ಲಿಗೆ ಎಲ್ಲವಕ್ಕೂ ಕೂಡ ನೀವು ಹೆಸರನ್ನ ಬರೀರಿ. ಏನಂತ? ಐದು ಬಿಂದು ಐದು ಸೆಂಟಿಮೀಟರ್, ಐದು ಬಿಂದು ಐದು ಸೆಂಟಿಮೀಟರ್. ಇಷ್ಟೇ. ಅರ್ಥ ಆಯ್ತಲ್ಲ? ಯಾರಿಗಾರು ಡೌಟ್ ಇದ್ರೆ ಕೇಳಿ. ಇದು ಬಾಹು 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 ಬಾ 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 ಸಿದ್ಧಾಂತದ ಅನ್ವಯ ತ್ರಿಭುಜಗಳನ್ನ ರಚನೆ ಮಾಡುವಂಥದ್ದು. ತ್ರಿಭುಜದ ಮೂರು ಬಾಹುಗಳನ್ನು ಕೊಟ್ಟಾಗ ಯಾವ ರೀತಿ ರಚನೆ ಮಾಡ್ತೀವಿ ಕೈವಾರ ಮತ್ತು ಅಳತೆ ಪಟ್ಟಿ ಸಹಾಯದಿಂದ. ಏನಾದ್ರು ಡೌಟ್ ಇದೆಯಾ? ನೀವು ರಚನೆ ಮಾಡ್ತೀರಾ? ನಾನು ನೋಡ್ಬೋದಾ ಈಗ? ಎಸ್, ಮಾಡಿ. ಸ್ಟಾಪ್. ಇನ್ನೊಂದ್ಸರಿ ಹಾಕು, ಅದನ್ನ ಕೈಯಲ್ಲಿ ಹಾಕ್ಬಿಡಮ್ಮ. ಇನ್ನೊಂದ್ಸರಿ ಹಾಕು, ಈ ಕಡೆಯಿಂದ ಮತ್ತೆ ಇದೇ ಅಳತೆ, ಈ ಕಡೆಯಿಂದ ಅಳತೆ ತಗೊಂಡು ಆ ಕಡೆಯಿಂದ ಹಾಕಿ. ಅದು ಅಲ್ಲಿಗೆ ಬಿಂದು ಸಿಕ್ಕಿದೆಯಲ್ಲ ಬಿಡಿ. ಈಗ ಹೆಂಗಿದ್ರು ನಿನಗೆ ಅಲ್ಲಿ ಬಿಂದು ವೈ ಬಿಂದು ಸಿಕ್ಕಿದೆಯಲ್ಲ, ಸೇರಿಸ್ಬಿಡು, ನಡೀತತಿ. ಆ ವೈ ಬಿಂದು ಸಿಕ್ತಂದ್ರೆ ನೀವೇನು ಮಾಡ್ಬೋದು, ಆರಾಮಾಗಿ ಲೆಕ್ಕ ಮಾಡ್ಬೋದು. ಅಲ್ಲೇ ನಿಮಗೆ ವೈ ಬಿಂದು ಆಗಿರ್ಬೋದು, ಎ ಬಿಂದು ಆಗಿರ್ಬೋದು, ಯಾವ ಬಿಂದು ಬೇಕಲ್ಲ ಅವನ್ ಕರೆಕ್ಟಾಗಿ ಗುರುತು ಮಾಡಿಕೊಂಡು ಮಾಡ್ಬೇಕು. ಹ್ಞೂ ಸರಿಯಾಗಿ ಅಳತೆ ತಗೊಂಡ್ರೆ ಲೆಕ್ಕ ಕರೆಕ್ಟ್ ಬರ್ತಾವ. ನೋಡ್ಕೊಳ್ರಿ, ಅಭ್ಯಾಸ ಹತ್ತು ಪಾಯಿಂಟ್ ಎರಡರಲ್ಲಿ ಮೂರನೇ ಲೆಕ್ಕ, ತ್ರಿಭುಜಗಳ ರಚನೆ. ಯಾವ ರಚನೆ ಇದು? ಹಾ, ತ್ರಿಭುಜಗಳ ರಚನೆ. ಮೊದಲನೇ ತರಗತಿಯಲ್ಲಿ ನೀವು ಸಮಾಂತರ ರೇಖೆಗಳನ್ನ ರಚನೆ ಮಾಡೋದು, ಈಗ ತ್ರಿಭುಜಗಳ ರಚನೆಯನ್ನ ಮಾಡ್ತಾ ಇದೀವಿ. ಅದರಲ್ಲಿ ಯಾವ ಸಿದ್ಧಾಂತ? ಬಾಹು ಬಾಹು ಬಾಹು, ಬಾ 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 ಸಿದ್ಧಾಂತ. ಇಲ್ಲಿ ಕೂಡ ಲೆಕ್ಕ ನೋಡಿ, ಮೂರನೇ ಕೊಟ್ಟಿದ್ದಾರೆ. P Q is equal to ನಾಲ್ಕು centimetre, Q R is equal to ಮೂರು ಬಿಂದು ಐದು ಸೆಂಟಿಮೀಟರ್ ಮತ್ತು P R is equal to ನಾಲ್ಕು ಸೆಂಟಿಮೀಟರ್ ಅಳತೆ ಇರುವ ಅಳತೆ ಇರುವ ತ್ರಿಭುಜ P Q R P Q R ರಚಿಸಿ ತ್ರಿಭುಜದ ವಿಧ ಯಾವುದು ಅಂತ ಕೇಳಿದ್ದಾರೆ. ತ್ರಿಭುಜಗಳ ವಿಧಗಳು ನಾನು ನಿಮಗೆ ಹೇಳಿದ್ದೀನಿ. ಅದು ರಚನೆ ಮಾಡೋಕ್ಕಿಂತ ಮುಂಚೆನೆ ನಮಗೆ ತ್ರಿಭುಜದ ವಿಧ ಗೊತ್ತಾಗುತ್ತೆ. ಬಾಹುಗಳಲ್ಲಿ ಎರಡು ಬಾಹು ಸೇಮ್ ಕೊಟ್ಟಿದ್ದಾರೆ ನೋಡಿ, ಸಮ ದ್ವಿಬಾಹು ತ್ರಿಭುಜ. ಯಾವ್ದಿದು? ಎಲ್ಲ ಬಾಹುಗಳು ಸಮ ಇದ್ದಿದ್ರೆ ವೆರಿ ಗುಡ್. ಯಾವುದು ಬಾಹುಗಳು ಸಮಾನ ಇಲ್ಲ ಅಂದ್ರೆ ಈಸಿ ಐತಲ್ಲ. ಹಾ, ಲಾಸ್ಟಿಗೆ ಬರೆಯೋಣ. ಮೊದಲನೇ ಸ್ಟೆಪ್ ಏನಿದಕ್ಕೆ? Very good. ಏನ್ ಹಾಕೋಬೇಕು? ಕಚ್ಚಾ. ಹಾ, ಯಾವುದು? ಪಿ ಕ್ಯೂ ಆರ್ ಹೌದಲ್ವಾ? ಸೊ ಒಂದು ತ್ರಿಭುಜ ರಚನೆ ಮಾಡ್ಕೋಬೇಕು ಈ ರೀತಿ. ಅದಕ್ಕೆ ಪಿ ಕ್ಯೂ ಆರ್. ಸೊ ಇಲ್ಲಿ ಏನಿದೆ ನೋಡಿ, ಪಿ ಕ್ಯೂ ಎಷ್ಟಿದೆ? ಪಿ ಕ್ಯೂ ಎಷ್ಟಿದೆ? ನಾಲ್ಕು ಸೆಂಟಿಮೀಟರ್. ಆಮೇಲೆ ಕ್ಯೂ ಆರ್ ಎಷ್ಟಿದೆ?
ಪಿ ಆರ್ ಎಷ್ಟಿದೆ? ಅದನ್ನ ಕಚ್ಚಾ ಚಿತ್ರ ನೀವು ಬರ್ಕೋಬೇಕು. ಮೊದಲನೇ ಸ್ಟೆಪ್. ಇದನ್ನ ಸ್ವಲ್ಪ ಫಾಸ್ಟ್ ಆಗಿ ಹೇಳ್ತೀನಿ, ಯಾಕಂದ್ರೆ ನೀವು ಆಗ ಕಲ್ತಿದ್ದೀರಲ್ವ. ಈಗ ಈ ಲೆಕ್ಕ ತುಂಬಾ ಈಸಿಯಾಗಿ ನೀವು ಮಾಡ್ಬೋದು. ಮೊದಲು ಅಳತೆ ಪಟ್ಟಿ ತಗೊಳ್ಳಿ. ತ್ರಿಭುಜದ ಪಾದ ಮೂರು ಬಿಂದು ಐದು ಸೆಂಟಿಮೀಟರ್ನ ಹಾಕೊಳ್ಳಿ. ನಾನು ಇಲ್ಲಿ ಏನ್ ಮಾಡ್ತೀನಿ, ಡಬಲ್ ತಗೋತೀನಿ. ಅಂದ್ರೆ ನಾನೇನ್ ಮಾಡ್ತೀನಿ, ಏಳು ಸೆಂಟಿಮೀಟರ್ ತಗೋತೀನಿ, ಯಾಕಂದ್ರೆ ನಿಮಗೆ ಕಾಣ್ಲಿ ಅಂತ ಹೇಳ್ಬಿಟ್ಟು. ಸೊ ಏನ್ ಮಾಡಿದೀನಿ ನೋಡಿ, ಒಂದು ತ್ರಿಭುಜದ ಪಾದ ಹಾಕೊಳ್ತೀನಿ. ನಾವೆಲ್ಲ ಚಿಕ್ಕವರಿಂದ ಏನ್ ಮಾಡ್ತಿದ್ವಿ ಅಂದ್ರೆ ಇಲ್ಲಿ ಹಾಕೊಂಡ್ಬಿಡ್ತಿದ್ವಿ. ಇಲ್ಲಿ ತ್ರಿಭುಜ ಹೆಂಗ್ ಬರುತ್ತೆ? ಮೇಲೆ ಬರುತ್ತಾ? ಹಾ, ನಾವು ಅಂದ್ರೆ ನಾವು ಏಳಂತೆ ಕಲಿಬೇಕಾದ್ರೆ ಹಂಗೆ ಮಾಡ್ತೀವಿ. ನೀವು ಹಂಗ್ ಮಾಡಬಾರ್ದು. ಒಂದಷ್ಟು ಜಾಗ ಬಿಟ್ಟು ಕೆಳಗಡೆನೆ ಪಾದ ಹಾಕೋಬೇಕು. ಅಲ್ಲಿ ಮೂರು ಬಿಂದು ಐದು ಅಂದಾಗ ಸ್ವಲ್ಪ ಆಕ್ಚುಲಿ ಸಣ್ಣದೇ ಕಾಣುತ್ತೆ ನಿಮಗೆ. ಇದು ನಾನು ರಚನೆ ಮಾಡೋದು ಸ್ವಲ್ಪ ದೊಡ್ಡದೇ ತಗೋತೀನಿ ನಾನು ಇಲ್ಲಿ, ಆಗ್ಬೋದಾ? ಸೊ ಇದು ಬರ್ಕೋಬೇಕು, ಕ್ಯೂ ಮತ್ತೆ ಆರ್ ಮೂರು ಬಿಂದು ಐದು ಸೆಂಟಿಮೀಟರ್. ನಿಮಗೆ ಕಾಣ್ಲಿ ಅಂತೇಳಿ ನಾನು ದೊಡ್ಡದು ತಗೊಂಡಿನಿ. ನೀವು ಕರೆಕ್ಟ್ ಆಗಿ ಮೂರು ಬಿಂದು ಐದು ಸೆಂಟಿಮೀಟರ್ನೇ ತಗೋಬೇಕು, ಅದಕ್ಕಿಂತ ಜಾಸ್ತಿ ತಗೋಬಾರ್ದು. ಈಗ ಕೈವಾರದಿಂದ ನಾಲ್ಕು ಸೆಂಟಿಮೀಟರ್ ಬಾಹುವನ್ನ ನಾನು ತಗೊಳ್ತಾ ಇದ್ದೀನಿ. ಅಂದ್ರೆ ನಾಲ್ಕು ಸೆಂಟಿಮೀಟರ್ ಅಳತೆಯನ್ನ ನಾನು ಇದರಲ್ಲಿ ತಗೊಳ್ತಾ ಇದ್ದೀನಿ. ನಾನು ಅದನ್ನ ಡಬಲ್ ಮಾಡ್ಕೋತೀನಿ, ಗೊತ್ತಾಯ್ತಲ್ಲ ಯಾಕಂತ? ಹಾ, ನಿಮಗೆ ಕಾಣ್ಲಿ ಅಂತ ಹೇಳ್ಬಿಟ್ಟು. ಸೊ ನಾನು ಈಗ ನಾಲ್ಕು ಸೆಂಟಿಮೀಟರ್ ಅನ್ನ ಇಟ್ಕೊಂಡು ಏನ್ ಮಾಡ್ತಾ ಇದ್ದೀನಿ, ಎರಡೂ ಕಡೆಗೂ ನಾಲ್ಕೇ ಸೆಂಟಿಮೀಟರ್ ಇದೆ. ಕ್ಯೂ ಪಿನೂ ಅಷ್ಟೇ, ಆರ್ ಪಿನೂ ಅಷ್ಟೇ. ಹಾಗಾಗಿ ನಾಲ್ಕು ಸೆಂಟಿಮೀಟರ್ ಕ್ಯೂ ನ ಒಂದು ಸಹಾಯದಿಂದ ಇಲ್ಲಿ ಕಟ್ ಮಾಡಬೇಕು. ಅದೇ ತರ ಅದೇ ಅಳತೆಯನ್ನ ಆರ್ ಗೆ ಇಟ್ಕೊಂಡು ಕಟ್ ಮಾಡ್ಬೇಕು. ಕಾಣಿಸ್ತಾ ಇದೆಯಾ? ಎಸ್. ಇಲ್ಲಿ ಯಾವ ಬಿಂದು ಸಿಕ್ತು? ಪಿ. ಈಗ ಪಿ ಬಿಂದುವನ್ನ ಸೇರಿಸ್ಬಿಡೋಣ. ಎಸ್. ಪಿ ಅನ್ನ ಕ್ಯೂಗೆ ಸೇರಿಸಿ ಸೇರಿಸಿದ್ದೀನಲ್ವಾ? ನೆಕ್ಸ್ಟ್ ಪಿ ನ ಆರ್ ಗೆ ಸೇರಿಸಿ. ಅಲ್ಲಿಗೆ ಪಿ ಕ್ಯೂ ಆರ್. ಈಗ ಅಳತೆ ಬರೀರಿ, ನಾಲ್ಕು ಸೆಂಟಿಮೀಟರ್ ನಾಲ್ಕು ಸೆಂಟಿಮೀಟರ್. ಇಲ್ಲಿ ತ್ರಿಭುಜದ ವಿಧ, ತ್ರಿಭುಜದ ವಿಧ ಏನದು? ಸಮ ದ್ವಿಬಾಹು, ಸಮ ದ್ವಿಬಾಹು ತ್ರಿಭುಜ. ಕರೆಕ್ಟಪ್ಪ ಅಂತ ಬರೆದು ಇಲ್ಲಿಗೆ ಲೆಕ್ಕ ಮುಗೀತು. ನೀವು ಅಳತೆ ಮಾಡಿದ್ರು ಕೂಡ ಎಲ್ಲಾ ಬಾಹುಗಳು ಕರೆಕ್ಟ್ ಆಗಿ ಬರ್ತಾವೆ. ತಿಳಿತು? ಸೊ ಯಾರಿಗಾದ್ರು ಡೌಟ್ ಇದೆಯಾ ಇದರಲ್ಲಿ? ಮೊದಲು ಕಚ್ಚಾ ಚಿತ್ರ ಹಾಕೋಬೇಕು, ಪಾದದ ಅಳತೆಯನ್ನ ರಚನೆ ಮಾಡ್ಕೋಬೇಕು, ಆಮೇಲೆ ಈ ಬಾಹುವಿನ ಅಳತೆಯನ್ನ ಕೈವಾರದ ಸಹಾಯದಿಂದ ತಗೊಂಡು ಆ ಕಡೆ ಒಂದು ಸಣ್ಣ ಕಂಸ ಹಾಕೋಬೇಕು. ನಂತರ ಈ ಕಡೆ ಅಳತೆಯನ್ನ ತಗೊಂಡು ಆರ್ ಕೇಂದ್ರವಾಗಿ ಇಟ್ಕೊಂಡು ಇಲ್ಲೊಂದು ಕಂಸ ಹಾಕಿದ್ರೆ ಪಿ ಬಿಂದು ನಮಗೆ ಸಿಗುತ್ತೆ. ಎರಡು ಕಂಸಗಳು ಎಲ್ಲಿ ಸೇರ್ತಾವೋ ಅಲ್ಲಿ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಸೇರಿಸ್ಬಿಟ್ರೆ ನಿಮ್ ಲೆಕ್ಕ ಮುಗೀತು. ಅಳತೆಗಳನ್ನ ಬರಿಬೇಕು, ಅದನ್ನ ಮಿಸ್ ಮಾಡಬಾರ್ದು. ಈ ಪಿ ಕ್ಯೂ ಆರ್ ಬರೆಯೋದಿಲ್ಲ ಕೆಲವರು, ಅದನ್ನ ಮಿಸ್ ಮಾಡ್ತೀರಿ, ಅದನ್ನ ಬರಿಬಾರ್ದು, ಬರಿದಂಗಿರ್ಬಾರ್ದು, ಕಂಪಲ್ಸರಿ ಬರಿಬೇಕು. ಆಮೇಲೆ ನೀಟ್ನೆಸ್ ಇರ್ಬೇಕು. ಇದು ನಾನೇನ್ ಕೈಯಲ್ಲಿ ಹಾಕಿದ್ದಲ್ಲ, ನೀವೆಲ್ಲ ಸ್ಕೇಲಲ್ಲೇ ಹಾಕ್ಬೇಕು. ಕಚ್ಚಾ ಚಿತ್ರ ಆದ್ರೂ ಕೂಡ ಸ್ಕೇಲಲ್ಲೇ ಹಾಕ್ಬೇಕು. ಇಲ್ಲಾಂದ್ರೆ ಈ ಲೈನ್ ಸೊಟ್ಟ ಹೋಗೋದು, ಅಸಹ್ಯ ಕಾಣುತ್ತಲ್ಲ ನಿಮ್ ನೋಟ್ಸು.
ನೀಟಾಗಿರ್ಬೇಕಂದ್ರೆ ಗಣಿತ ಅಂದ್ರೆ ನೀಟ್ನೆಸ್. ಓಕೆ, ಮುಂದಿನ ಲೆಕ್ಕ ನೋಡೋಣ. ಮುಂದಿನ ಅಭ್ಯಾಸ ಹತ್ತು ಪಾಯಿಂಟ್ ಮೂರು. ಸೊ ಈ ಒಂದು ಅಭ್ಯಾಸ ನಿಮ್ಮ ಪುಸ್ತಕದಲ್ಲಿ ಪೇಜ್ ನಂಬರ್ ಐವತ್ತೊಂಬತ್ತು. ಮನೆಗೆ ಹೋಗಿ ನೀಟಾಗಿ ನೋಡಿ. ನಾನು ಯಾವ ಲೆಕ್ಕ ಬಿಟ್ಟಿದ್ದೀನಿ ಆ ಲೆಕ್ಕನ ಹೋಮ್ವರ್ಕ್ ಮಾಡಿ. ಲಾಸ್ಟ್ನೇದನ್ನ ನಾನು ಹೋಮ್ವರ್ಕ್ ಕೊಟ್ಟಿದ್ದೀನಿ. ನಾಲ್ಕಿದಾವೆ, ಮೂರು ಮಾಡಿದ್ದೀನಿ, ಇನ್ನೊಂದು ನೀವು ಹೋಮ್ವರ್ಕ್ ಮಾಡಬೇಕು, ತಿಳಿತಾ? ಓಕೆ, ಅಭ್ಯಾಸ ಹತ್ತು ಪಾಯಿಂಟ್ ಮೂರರಲ್ಲಿ ಮತ್ತೊಂದು ಲೆಕ್ಕ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ನೋಡಿ, ಅಳತೆ ಕೊಟ್ಟಿದ್ದಾರೆ. ಡಿ ಇ ಐದು ಸೆಂಟಿಮೀಟರ್, ಡಿ ಎಫ್ ಮೂರು ಸೆಂಟಿಮೀಟರ್ ಮತ್ತು ಎಂ ಕೋನ ಇ ಡಿ ಎಫ್ ತೊಂಬತ್ತು ಡಿಗ್ರಿ ಇರುವಂತೆ ತ್ರಿಭುಜ ಡಿ ಇ ಎಫ್ ಅನ್ನ ರಚಿಸಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಲಂಬ ಕೋನ ತ್ರಿಭುಜವನ್ನ ರಚನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನೇನ್ ಕೊಟ್ಟಿದ್ದಾರೆ? ಬಾಹುಗಳು ಎಷ್ಟು ಕೊಟ್ಟಿದ್ದಾರೆ? ಕೋನ ಎಷ್ಟು ಕೊಟ್ಟಿದ್ದಾರೆ?
ಒಂದು.
ಆ, ಅಂದ್ರೆ ಅರ್ಥ ಇದು ಯಾವ ಸಿದ್ಧಾಂತ ಅಂದ್ರೆ ಬಾಹು ಕೋನ ಬಾಹು, ಬಾಕೋಬಾ ಸಿದ್ಧಾಂತ. ಯಾವ ಸಿದ್ಧಾಂತ ಇದು? ಆಗ್ಲೇ ಮಾಡಿದ್ದು ಬಾ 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 ಸಿದ್ಧಾಂತ. ಮೂರು ಬಾಹುಗಳನ್ನ ಕೊಟ್ಟಾಗ ತ್ರಿಭುಜಗಳನ್ನ ಹೇಗೆ ರಚನೆ ಮಾಡಬೇಕು ಅಂತ ನೋಡಿದ್ವಿ. ಈಗ ಬಾಹು ಕೋನ ಬಾಹು ಕೊಟ್ಟಿದ್ದಾರೆ, ಅರ್ಥ ಆಗ್ತಿದ್ಯಾ? ಈ ತರ ಕೊಟ್ಟಾಗ ತ್ರಿಭುಜಗಳನ್ನ ಹೇಗೆ ರಚನೆ ಮಾಡಬೇಕು? ಇಲ್ಲೂ ಕೂಡ ಏನ್ ಮಾಡ್ಬೇಕು? ಮೊದಲನೇ ಸ್ಟೆಪ್ ಕಚ್ಚಾ ಚಿತ್ರ. ಅದರಲ್ಲಿ ಕಚ್ಚಾ ಚಿತ್ರ ಹಾಕೋಕ್ಕಿಂತ ಮುಂಚೆ ಇದು ಎಂತ ಡಿಗ್ರಿ? ಇದು ಲಂಬ ಕೋನ, ತೊಂಬತ್ತು ಡಿಗ್ರಿನೇ ಇರ್ಬೇಕದು. ನೋಡಿ, ತೊಂಬತ್ತು ಡಿಗ್ರಿ ಬರೋ ರೀತಿ ಎಲ್ ತರ ನೀವು ಒಂದು ಡಯಾಗ್ರಾಮ್ ನ ಹಾಕೊಂಡಿದ್ದೀರಾ, ನೋಡ್ತಾ ಇದ್ದೀರಾ? ಇದು ಎಂ ಕೋನ ಅಥವಾ ಡಿ ಬರ್ಬೇಕಿದೆ ಮಧ್ಯದಲ್ಲಿ. ಅಂದ್ರೆ ಇ ಡಿ ಎಫ್ ಇದೆಯಲ್ಲ, ಇದನ್ನ ಇ ತಗೊಳ್ಳಿ, ಇದನ್ನ ಡಿ ತಗೊಳ್ಳಿ, ಇದನ್ನ ಎಫ್ ತಗೊಳ್ಳಿ. ಒಂದು ಇದು ತೊಂಬತ್ತು ಡಿಗ್ರಿ ಆಯ್ತು, ಕರೆಕ್ಟಾ? ಇನ್ನ ಇದನ್ನ ಈ ಬಿಂದುವನ್ನ ಸೇರಿಸಿದ್ರೆ ನೀವು ಕರೆಕ್ಟ್ ಆಗಿ, ಇದು ಕಚ್ಚಾ ಚಿತ್ರ ಆಗಿರೋದ್ರಿಂದ ನೀವು ಅಳತೆ ಆಮೇಲೆ ಕೊಟ್ಕೊಳ್ಳಿ. ಇನ್ನ ಉಳಿದಂತೆ ಬಾಹುಗಳನ್ನ ನೋಡೋಣ. ಈಗ ಡಿ ಎಷ್ಟೈತಪ್ಪ? ಐದು. ಇದು ಎಷ್ಟೈತೆ? ಐದು. ಆಮೇಲೆ ಡಿ ಎಫ್ ಎಷ್ಟೈತಪ್ಪ? ಹಾ, ಡಿ ಇ ಸಾರಿ, ಇದು ಐದು ಸೆಂಟಿಮೀಟರ್, ಇದು ಮೂರು ಸೆಂಟಿಮೀಟರ್. ಕರೆಕ್ಟ್ ಇದೆಯಾ ಈಗ? ಎಸ್. ಅಲ್ಲಿಗೆ D E F, D E F, S, D E F. ಅದು ಹೇಗಾದ್ರೂ ಇರಲಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು. ಇಷ್ಟೇನಾಗಿರೋದು? ಮೊದಲಿಗೆ ಏನ್ ಮಾಡ್ಬೇಕು? ಅದಕ್ಕೆ ಪಾದವನ್ನ ಹಾಕೋಬೇಕು. ಮೂರು ಸೆಂಟಿಮೀಟರ್ ಪಾದ. ನಾನು ಜಾಸ್ತಿ ಹಾಕೋತೀನಿ. ಹಾ, ಎಸ್, ನಾನು ಸ್ವಲ್ಪ ದೊಡ್ಡದು ಹಾಕೊಂಡಿರ್ತೀನಿ, ನಿಮ್ಗೆ ಕಾಣಲಿ ಅಂತ ಹೇಳಿ. ಇದು ಎಷ್ಟಿದೆ? ಇದು ಮೂರು ಸೆಂಟಿಮೀಟರ್. ಏನಿದು? D E F, D F. ಈಗ ನಿಮ್ಮ ಕೋನ ಮಾಪಕವನ್ನ ತಗೋಬೇಕು ನೀವು. ಏನ್ ತಗೋಬೇಕು? ಎಸ್, ಕೋನ ಮಾಪಕವನ್ನ ತಗೊಂಡು ಕೋನ ಮಾಪಕದ ಸಹಾಯದಿಂದ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ತೊಂಬತ್ತು ಡಿಗ್ರಿಯನ್ನ ಗುರುತಿಸ್ಕೋಬೇಕು. ಇದು ನಿಮ್ಮ ಕೋನ ಮಾಪಕ, ಇದು ನನ್ನ ಕೋನ ಮಾಪಕ, ಬೋರ್ಡಿಗೆ ಯೂಸ್ ಮಾಡುವಂತ ಕೋನ ಮಾಪಕ, ಹೌದಾ? ಸೊ ಈ ಒಂದು ಕೋನ ಮಾಪಕದ ಸಹಾಯದಿಂದ ನೀವೇನ್ ಮಾಡ್ಬೇಕಂದ್ರೆ ತೊಂಬತ್ತು ಡಿಗ್ರಿಯನ್ನ ರಚನೆ ಮಾಡ್ಕೋಬೇಕು. ಎಲ್ಲಿ ಕೇಂದ್ರ? ಡಿ ಕೇಂದ್ರ. ಕೇಂದ್ರ ಯಾವುದು? ಡಿ.
ಹಾ, ಡಿ ಎಲ್ ಎಲ್ಲಿದೆ ನೋಡಿ, ಕರೆಕ್ಟ್ ಆಗಿ ಈ ಬಿಂದು ಇದೆಯಲ್ಲ, ಈ ಬಿಂದು ಈ ಗೆರೆ ಎರಡು ಜಾಯಿನ್ ಆಗಿರ್ಬೇಕು ಕರೆಕ್ಟ್. ಕೆಲವರು ಹಿಂಗ್ ಇಟ್ಕೋತಾರೆ, ಸರಿನಾ ಇದು? ಹಾ, ಹತ್ತಿರದಿಂದ ನೋಡಿ ಕರೆಕ್ಟ್ ಆಗಿ ನಿಮ್ಗೆ ಗೊತ್ತಾಗ್ತದೆ. ಹಾ, ಇಲ್ಲಿ ಈ ಬಿಂದು ಇದೆಯಲ್ಲ, ಇಲ್ಲಿ ಈ ಬಿಂದು ಈ ಡಿಗೆ ಕರೆಕ್ಟ್ ಆಗಿ ಕೂಡಿರ್ಬೇಕು. ನೋಡಿ, ಈ ಬಿಂದು ಕೂಡಿದ್ಯಾ? ಈ ರೇಖೆ ಕೂಡಿದ್ಯಾ? ಕೆಲವ್ರು ಹಿಂಗ್ ಇಟ್ಕೋತಾರೆ. ಈಗ ನೋಡಿ ತಪ್ಪು. ಈಗ ಹಾ ಕರೆಕ್ಟ್ ಆಗಿ ಆ ಡಿ ಬಿಂದು ಮತ್ತೆ ಈ ಒಂದು ರೇಖೆ ಎರಡು ಕೂಡ ಸೇರಿರ್ಬೇಕು.
ತಪ್ಪು.
ಇಲ್ಲಿಂದ ನೋಡಿ, ಸೊನ್ನೆಯಿಂದ ಈ ಕಡೆ ರೇಖೆ ಈ ಕಡೆ ಇದೆ ಅಂದ್ರೆ ಈ ಕಡೆಯಿಂದ ಎಳೆಸ್ಕೊಂಡು ಹೋಗ್ಬೇಕು. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು. ಇಲ್ಲೊಂದು ಬಿಂದು ಇಟ್ಕೊಳ್ತೀನಿ, ಕಾಣಿಸ್ತಾ ಇದೆಯಲ್ಲ? ಈಗ ತೆಗೆದ್ರೆ ಆ ಬಿಂದುವನ್ನ ನಾವು ಸೇರಿಸಿದ್ರೆ ಅದೆಷ್ಟು ಡಿಗ್ರಿ ಬರುತ್ತೆ ನೋಡಿ. ಈ ತೊಂಬತ್ತರ ಮೇಲೆ ಒಂದು ಚುಕ್ಕೆ ಇಟ್ಕೊಂಡಿದ್ದೀನಿ. ನೀವು ಹಾಗೆ ನಿಮ್ ಪೆನ್ಸಿಲ್ ಅಲ್ಲಿ ಇಟ್ಕೋಬೇಕು. ಪೆನ್ಸಿಲ್ ನ ಚೂಪಾಗಿ ಕೆತ್ತಿರ್ಬೇಕು. ಆ ಪೆನ್ಸಿಲ್ ಮಣ್ಣು ಆಗಿದ್ರೆ ಅಳತೆಗಳು ಮತ್ತೆ ತಪ್ತವೆ. ಈಗ ಏನ್ ಮಾಡ್ತೀನಿ ನಾನು, ಇದನ್ನ ಸೇರಿಸ್ತೀನಿ. ಸೇರಿಸಿದಿನ? ನಮಗೆ ಈ ಬಿಂದು ಸಿಕ್ಕಿದ್ಯಾ? ಇನ್ನೂ ಸಿಕ್ಕಿಲ್ಲ. ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು? ಐದು ಸೆಂಟಿಮೀಟರ್ ಅಳತೆ ತಗೋಬೇಕು. ಈಗ ನಾವು ಕೈವಾರ ತಗೋಬೇಕು. ಆ ಕೈವಾರದ ಸಹಾಯದಿಂದ ಏನ್ ಮಾಡ್ಬೇಕು? ಐದು ಸೆಂಟಿಮೀಟರ್ ಅಳತೆಯನ್ನು ನಾವಲ್ಲಿ ಹಾಕೋಬೇಕು, ಹೌದಾ? ಸೊ ಕೈವಾರದ ಸಹಾಯದಿಂದ ಐದು ಸೆಂಟಿಮೀಟರ್ ಅಳತೆಯನ್ನ ನಾವೇನ್ ಮಾಡ್ತೀವಿ, ಹಾಕೊಂಡಲ್ಲಿ ಕಟ್ ಮಾಡ್ತೀವಿ. ನೋಡಿ, ನಾನು ಸ್ವಲ್ಪ ಜಾಸ್ತಿ ತಗೋತೀನಿ ಅಂತ ಹೇಳಿದ್ದೆ. ಹಾ
ಹತ್ತು.
ನೋಡಿ, ಐದು ಸೆಂಟಿಮೀಟರ್ ಅಳತೆ ತಗೊಂಡ ಸ್ವಲ್ಪ ತಗೊಂಡ ತಗೊಂಡ ಏನಾಗಲ್ಲ. ಓಕೆ, ನೀವು ಆ ಅಳತೆಯನ್ನು ತಗೊಂಡು, ಯಾಕೆ ನಾನು ಅಳತೆ ನಿಮಗೆ ಕಾಣ್ಲಿ ಅಂತೇಳಿ ನಾನು ಐದಷ್ಟೇ ತಗೋತಿಲ್ಲ, ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಇಲ್ಲಿ ಇಟ್ಕೊಂಡು ಕರೆಕ್ಟ್ ಆಗಿ ಇದನ್ನ ಕಟ್ ಮಾಡ್ತಾ ಇದ್ದೀನಿ. ಕಾಣಿಸ್ತಿದ್ಯಾ? ಈಗ ಎಷ್ಟಾಗಿದೆ ಇದು? ಐದು ಸೆಂಟಿಮೀಟರ್. ಕರೆಕ್ಟ್ ಆಗಿ ನಿಮ್ಮ ತ್ರಿಜ್ಯ ಕೈವಾರವನ್ನು ತಗೊಂಡು ಅದರಲ್ಲಿ ಐದು ಸೆಂಟಿಮೀಟರ್ ಮಾರ್ಕ್ ಮಾಡ್ಕೊಂಡು ಅದರ ಸಹಾಯದಿಂದ ಇಲ್ಲಿ ಕಟ್ ಮಾಡ್ಬೇಕು. ಇಲ್ಲಿ ಇಟ್ಕೊಂಡೆ ಕಟ್ ಮಾಡ್ಬೇಕು. ಮುಗೀತಾ? ಅದು ಯಾವ ಬಿಂದು?
ಲಂಬ.
ವೆರಿ ಗುಡ್. ಇದು ಸಿಕ್ಕಿದ್ ಯಾವ ಬಿಂದು? ಇದು ಎಷ್ಟು ಸೆಂಟಿಮೀಟರ್? ಈ ಬಿಂದು ಈ ಬಿಂದು ಸಿಕ್ಕ ಮೇಲೆ ಈ ನ ಎಫ್ ಗೆ ಏನ್ ಮಾಡ್ಬೇಕು ನಾವು? ಸೇರಿಸ್ಬೇಕು. ಸೊ ಈ ನ ಎಫ್ ಗೆ ಸೇರಿಸಿದ ತಕ್ಷಣ ಏನಾಯ್ತು? ಈ ತ್ರಿಭುಜ ರಚನೆ ಆಯ್ತು. ಮತ್ತೊಂದ್ಸರಿ ಹೇಳ್ತೀನಿ, ಕಚ್ಚಾ ಚಿತ್ರ ಹಾಕೋಬೇಕು, ಲಂ ಕೋನ ಯಾವ್ದು ಕೊಟ್ಟಿದೆ ಅದನ್ನ ನೋಡ್ಕೋಬೇಕು. ಆ ಕೋನನ ಮೊದಲು ರಚನೆ ಮಾಡ್ಕೋಬೇಕಾದ್ರೆ ಪಾದ ಹಾಕೋಬೇಕು. ಕೋನನ ಕೋನ ಮಾಪಕದ ಸಹಾಯದಿಂದ ಮಾಡ್ಬೇಕು. ಕೋನ ಮಾಪಕದ ಸಹಾಯದಿಂದ ಕೋನ ಕಂಡುಹಿಡ್ಕೊಳ್ತೀರಾ. ಈ ಕೋನದ ಅಳತೆ ಎಷ್ಟಿದೆ ಅಂತ ಕೈವಾರದ ಸಹಾಯದಿಂದ ಈ ಅಳತೆನ ಕಟ್ ಮಾಡಿ ಈ ಬಿಂದುವನ್ನು ಗುರುತಿಸ್ಕೊಂಡು ಈ ಬಿಂದುವಿನಿಂದ ಈ ಬಿಂದುವಿಗೆ ವಿಕರಣ ಎಳಿತೀರಾ. ಲಂಬ ಕೋನಕ್ಕೆ ಅಭಿಮುಖವಾಗಿರುವ ಬಾಹು ಯಾವುದು? ವಿಕರಣ. ವಿಕರಣ ಯಾವುದು?